So guys, welcome back with another videos. ಅನ್ನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸೀಸನ್ ಟ್ವೆಲ್ಲಲ್ಲಿ ಈ ಬಕೆಟ್ ಸೌಂಡ್ ಜಾಸ್ತಿನೇ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ಯಾರ್ಯಾರು ಬಕೆಟ್ ಇಟ್ಟಿದ್ದಾರೋ ಗೊತ್ತಿಲ್ಲ, ಬಟ್ ಬಕೆಟ್ ಬಕೆಟ್ ಅಂತ ಸದ್ದಂತೂ ಬರ್ತಾನೆ ಇರುತ್ತೆ. ಆ್ಯಂಡ್ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರೊಮೋ ಕೂಡ ಅಪ್ಡೇಟ್ ಮಾಡಿದ್ದಾರೆ, ಚೆನ್ನಾಗಿದೆ. ನೋಡ್ಕೊಬೇಡಮ್ಮ, ಡೀಟಾ ಮಾತಾಡೋಣ ಬನ್ನಿ.
ಕಾವು ನೋಡು, ಒಂದ್ಸರಿ ಜಗಳ ಆಡಿದ್ರೆ ಮಾತನಾಡಲ್ಲ ನಿನ್ ಲೈಫಲ್ಲಿ.
ಪಾಪ ಗಿಲ್ಲಿ.
ಕಾವು ಬೇಡ ಅಂದ್ರೆ ಬೇಡ, ಬೇಕು ಅಂದ್ರೆ ಬೇಕಷ್ಟೆ.
ಹೌದು
ನೀನ್ ಬಕೆಟ್ ಹಿಡಿತಿದ್ಯಾ ಕಾವ್ಯಂಗೆ?
ಹಂಗೆ ನೀನ್ ಎಲ್ರಿಗೂ ಹಿಡಿತಾ ಇದ್ಯಾ ಹದಿನೇಳು ಜನಕ್ಕೂ.
ಅಷ್ಟೇ
ನಿನ್ನ ಹತ್ರ ನಾನು ಅನ್ನಿಸ್ಕೊಳ್ಳಲ್ಲ ಗಿಲ್ಲಿ. ಅಂದಾಗಿಂದ ಐವತ್ತು ಸತಿ ಕಾವ್ಯ, ಕಾವ್ಯ, ಕಾವ್ಯ.
ಪ್ರಾಬ್ಲಮ್ ಏನು?
ನನ್ನ ಹತ್ರ ನಿನ್ ಕಾಲ್ ಎಳಿಬೇಡ. ನೀನು ಅವರೆಲ್ಲ ಫ್ರೀ ಪ್ರಾಡಕ್ಟ್, ನೀನು ಫ್ರೀ ಪ್ರಾಡಕ್ಟ್.
<laughs> ಕ್ರೇಜಿ ಗುರು. ಹೋಗಿ ಹೋಗಿ ನಮ್ಮ ಮಂಡ್ಯ ಇದ್ದ ನಮ್ಮ ಗಿಲ್ಲಿ ಹತ್ರ ಇಟ್ಕೊಡೋ ನಡೆಯುತ್ತಾ ಗುರು? ಉರ್ಸೋದ್ರಲ್ಲೇ ಪಿ ಎಚ್ ಡಿ ಮಾಡಿರೋಂಗಿರುವಂಥ ವ್ಯಕ್ತಿ ಅವ್ರ ಹತ್ರ ಹೋಗ್ಬಿಟ್ಟು ನೀವು ಉರ್ಸೋಕೆ ಹೋಗ್ತೀನಿ, ಎಗ್ರಾಡ್ತೀನಿ ಅಂದರೆ ಆಗುತ್ತಾ? ಖಂಡಿತವಾಗ್ಲೂ ಆಗಲ್ಲ. ನನಗೆ ಗಿಲ್ಲಿ ಫಸ್ಟ್ ಆಫ್ ಆಲ್ ಇಷ್ಟ ಆಗೋದೇ ಈ ವಿಷಯ. ಆ ವ್ಯಕ್ತಿ ಗಲಾಟೆ ಮಾಡಬೇಕಾದ್ರೂ ಕೂಡ ತಮಾಷೆ ಮಾಡಿ ಅದನ್ನು ಅಲ್ಲೇ ಮುಚ್ಚಾಕ್ತಾರೆ. ಆ ವ್ಯಕ್ತಿಲಿ ಯಾವುದೇ ರೀತಿಯಾದ ಕೆಟ್ಟ ಉದ್ದೇಶಗಳಿಲ್ಲ. ಯಾ ಅಂದರೆ ಇವಾಗ ಯಾವುದೋ ಒಂದು ವಿಷಯ ಇಟ್ಕೊಂಡು ಗಲಾಟೆ ಮಾಡ್ಕೊಂಡು ಹೈಲೈಟ್ ಆಗೋಣ ಅದು ಸೀನೇ ಇಲ್ಲ. ಯಾವಾಗಲೂ ತಮಾಷೆ ಅದೊಂದೇ. ಮೇ ಬಿ ಅದು ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಬಟ್ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಬಟ್ ಏನಪ್ಪ ವಿಷಯ ಅಂದರೆ ಇಲ್ಲಿ ಅತ್ತಾಡೋದು ಜಾಸ್ತಿ ಆಗ್ತಿದೆ ಅಂತಲೇ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ಗೈಸ್, ಇವರು ಈಗ ಒಂದು ವಾರ ಆಯಿತು ಬಂದು, ಈಗ ಒಂದು ವಾರದ ಮೇಲೆ ಜಾಸ್ತಿನೇ ಆಗ್ತಾಯಿದೆ. ಇಷ್ಟು ದಿನದಲ್ಲಿ ಇವ್ರು ಮಾಡಿರುವಂಥದ್ದು ಏನು ಗೊತ್ತಾ? ಮಾತು. ಆ ಮಾತುಗಳೇನಿದೆ ಅದು ಒಂದು ಲಿಮಿಟಲ್ಲಿದ್ದರೆ ಓಕೆ, ಬಟ್ ಯಾರ ವಿರುದ್ಧ ಬಂದರು, ಯಾರು ಫೇವರ್ ಆದರೂ, ತಿರುಗಿ ಏನೇನಾಗ್ತಿದೆ ಎಲ್ಲ ನೋಡ್ತಾಯಿದ್ದೀರಾ. ಬಟ್ ಇಲ್ಲಿ ಒಂದು ವಿಷಯ ಅಂತೂ ಗೊತ್ತಾಗ್ತದೆ, ಇಲ್ಲಿ ಒಂದು ಗುಂಪು ಇನ್ನೊಂದು ಗುಂಪು ಹತ್ರ ಸೇರ್ತು ಅಂದರೆ ಇನ್ನೊಂದು ಗುಂಪಿನ ವಿರುದ್ಧ ಮಾತಾಡೋಕ್ಕೆ ಶುರು ಮಾಡುತ್ತೆ. ಅದು ಎರಡು ಕಡೆನೂ ಕೂಡ ಆಗುತ್ತೆ. ಯಾಕೆ ಹಿಂಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಎಲ್ಲವೂ ಕೂಡ ಪರ್ಸ್ಪೆಕ್ಟಿವ್ಗಳು ಅಷ್ಟೇ. ಇಲ್ಲಿ ಯಾರು ಒಳ್ಳೆಯವರು ಕೆಟ್ಟರು ಅಂತ ಇರೋದಿಲ್ಲ. ನಿಮ್ಗೆ ಆ ಕಡೆಯಿಂದ ನೋಡ್ಬೇಕಾದ್ರೆ ಅದು ಹಿಂಗೆ ಕಾಣಿಸುತ್ತೆ, ಈ ಕಡೆ ನೋಡ್ಬೇಕಾದ್ರೆ ಅದು ಹಂಗೆ ಕಾಣಿಸುತ್ತೆ ಅಷ್ಟೇ, ಇನ್ನೆಂಥದ್ದು ಇರಲ್ಲ. ಬಟ್ ಏನಪ್ಪ ಅಂದರೆ ಇಷ್ಟು ದಿನ ಅಷ್ಟು ಚೆನ್ನಾಗಿ ಗಿಲ್ಲಿ ಜೊತೆ ನಿಂತ್ಕೊಂಡು ಮಾತಾಡ್ಕೊಂಡು ಫನ್ ಮಾಡ್ಕೊಂಡು ಇದ್ದಾಗ ತಾನವಲ್ಲ, ಇದೇ ಗಿಲ್ಲಿಯವರು ಇವ್ರ ಜೊತೆನೂ ಎಷ್ಟು ಚೆನ್ನಾಗಿದ್ರು ಏನು ಕತೆ ನೀವೇ ನೋಡಿದ್ದೀರಲ್ವಾ? ಸೊ ಅವಾಗೆಲ್ಲ ಪ್ರಾಬ್ಲಮ್ ಇರಲ್ಲ. ಅವಾಗ ರಿಷಾ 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 ಅನ್ಬೇಕಾದ್ರೆ ಏನೋ ಪ್ರಾಬ್ಲಮ್ ಆಯ್ತಾ? ಪ್ರಾಬ್ಲಮ್ ಇಲ್ಲ. ಬಟ್ ನನ್ನ ಅನಿಸಿಕೆ ಏನು ಗೊತ್ತಾ, ಯಾವಾಗ ಗಿಲ್ಲಿ ಅವ್ರಿಗೆ ವಾರಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ಒಂದಿಷ್ಟು ಹೈಲೈಟ್ ಆಗಿ ಒಂದು ವಿಷಯಗಳಾಯಿತು ಅಂದರೆ ಇವ್ರ ಹೆಸರು ತುಂಬ ಇದ್ದಾರೆ, ಜೊತೆಗೆ ಈಗ ಅಲ್ಲಿರುವಂಥ ಸ್ಪರ್ಧಿಗಳೇ ಗಿಲ್ಲಿ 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 ಅಂತ ಹೆಸರು ಬಂತು, ಆ್ಯಂಡ್ ಜನಗಳ ಆಡಿಯನ್ಸ್ ಒಂದು ಚಪ್ಪಾಳೆ ಸಿಕ್ತು. ಇದಾದಮೇಲೆ ತುಂಬ ವಿಷಯಗಳು ಬದಲಾಗ್ತದೆ. ರಕ್ಷಿತರ ವಿಷಯದಲ್ಲೂ ಬದಲಾಗ್ತದೆ ಅದು. ಆ್ಯಂಡ್ ಇವ್ರ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಆ್ಯಂಡ್ ಇಷ್ಟು ದಿನ ಇವ್ರ ಮಾತುಗಳು ಇರುವಂಥ ರೀತಿ ಯಾವುದು ಕೂಡ ಪ್ರಾಬ್ಲಮ್ ಇರಲಿಲ್ಲ. ಆದರೆ ಇವತ್ತೆಲ್ಲವೂ ಕೂಡ ಪ್ರಾಬ್ಲಮ್ ಆಗ್ತಾಯಿದೆ. ಎಲ್ಲರೂ ಎಲ್ಲನೂ ಕೂಡ ಕ್ವಶನ್ ಮಾಡ್ತಾ ಇದ್ದಾರೆ. <laughs> ಕ್ವಶನ್ ಮಾಡೋದು ತಪ್ಪಲ್ಲ, ಬಟ್ ಇಷ್ಟು ದಿನದಿರೋ ಕ್ವಶನ್ಗಳು ಇವಾಗ ಬರ್ತಿದೆ ಅಂದರೆ ಮೇ ಬಿ ನಿಮ್ಮ ಕಣ್ಣು ಅವ್ರ ಮೇಲೆ ಬಿದ್ದಿದೆ ಅನ್ನೋದು ಗೊತ್ತಾಗ್ತದೆ. ಬಟ್ ಏನಂದರೆ ಎಲ್ಲನೂ ಹಂಗೆ ತಗೊಳಕ್ಕೂ ಆಗಲ್ಲ, ಮೇ ಬಿ ಅನಿಸಿರ್ಬೋದು ಅಂತ ಕೂಡ ತಗೋಬೋದು, ಇರಲಿ. ಬಟ್ ನಮಗೇನಪ್ಪ ಅಂದರೆ ನೋಡ್ಬೇಕಾದ್ರೆ ಹಾಗೆ ಅನಿಸುತ್ತೆ. ನೋಡುವ ಏನೇನಾಗುತ್ತೆ ಏನು ಕತೆ ಅಂತ. ಜೊತೆಗೆ ಈ ಪ್ರೊಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಅದನ್ನು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಕಾವು ನೋಡು, ಒಂದ್ಸರಿ ಜಗಳ ಆಡಿದ್ರೆ ಮಾತನಾಡಲ್ಲ ನಿನ್ ಲೈಫಲ್ಲಿ.
ಕಾವು ಕಾವು ಕಾವು. ನಿಜ ಹೇಳ್ತೀನಲ್ಲ, ಗಿಲ್ಲಿ ಮತ್ತು ಕಾವ್ಯ ಅವರ ಫ್ರೆಂಡ್ಶಿಪ್, ಆ ಬಾಂಡಿಂಗ್ ತುಂಬ ಚೆನ್ನಾಗಿದೆ ಗುರು. ಅನ್ನೆಸೆಸರಿ ಡ್ರಾಮಾಗಳೇ ಇಲ್ಲ. ಈಗ ಆ್ಯಕ್ಚುಲಿ ಬಂದುಬಿಟ್ಟು ಪ್ರೀತಿರೋ ರೀತಿ ಕಾಣಿಸ್ಕೊಂಡು ಇವಾಗ ಏನಾಗ್ತಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಸೊ ಅದಕ್ಕೂ ರಿಯಲಾಗಿ ಬಾಂಡ್ ಇರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅದಕ್ಕೇ ಯಾವುದನ್ನು ಕೂಡ ಫೋರ್ಸ್ಫುಲಿ ಮಾಡೋಕ್ಕೆ ಹೋಗಬಾರ್ದು ಅಂತ ಹೇಳುವಂಥದ್ದು. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿ, ಗಿಲ್ಲಿ ಮತ್ತು ಕಾವ್ಯ ಅವರಿಬ್ಬರ ಮಧ್ಯೆ ತುಂಬ ತಮಾಷೆಗಳಿದೆ. ತುಂಬ ಈಗ ಅಣ್ಣ ತಂಗಿ ಅನ್ನೋದು ಏನು ಬರ್ತದೆ ಅದು ಕೂಡ ತಮಾಷೆಗೆ ನಾವು ತಗೋಬೋದು ಅದನ್ನು, ಓಕೆನಾ? ಒಂದು ರೇಗ್ಸೋಕ್ಕೋಸ್ಕರ ಫನ್ ವೇಲಿ. ಆ್ಯಂಡ್ ಈಗ ತುಂಬ ಜನ ಹೇಗೆ ನೋಡ್ತಾರೆ ಅಂದರೆ ಒಂದು ಲವ್ ರೀತಿ ನೋಡೋಕ್ಕೆ ಇಷ್ಟಪಡ್ತಾರೆ ಅವರಿಬ್ಬರನ್ನ. ಬಟ್ ಆ ರೀತಿ ಇಲ್ಲ, ಅವರಿಬ್ಬರು ಕೂಡ ಹೊರಗಡೆ ಕೂಡ ಒಳ್ಳೆ ಫ್ರೆಂಡ್ಸ್ಗಳು. ಆ್ಯಂಡ್ ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ಸ್ವಲ್ಪ ಕಾಲು ಎಳ್ಕೋತಾರೆ ಅಷ್ಟೇ. ಸೊ ಅದನ್ನು ಫನ್ ವೇಲೆ ತಗೊಂಡು ಹೋಗ್ತಿದ್ದಾರೆ. ನೀವೆಲ್ಲರೂ ನೋಡಿದ್ರೆ ಅವರಿಬ್ಬರು ಸೀರಿಯಸ್ ಆಗಿ ಜಗಳ ಆಡ್ಕೊಂಡು ಇದ್ರಾಗ ಇದೊಂಥರ ನೆಗೆಟಿವ್ ಮಾಡ್ಕೊಳ್ಳೋ ರೀತಿ ಇಲ್ಲ. ಯಾರಿಗಾರೋ ಒಬ್ರು ಅನ್ಯಾಯ ಆಗ್ತಿದೆ ಅಥವಾ ಯಾರೋ ಒಬ್ಬರು ವಿರುದ್ಧ ನಿಂತಿದ್ದಾರೆ ಅಂದರೆ ಖಂಡಿತವಾಗ್ಲೂ ಒಬ್ಬರು ಒಬ್ರು ನಿಂತ್ಕೋತಾರೆ. ಸೊ ಅದೇ ಇವರಿಬ್ಬರಲ್ಲಿರುವಂಥ ಒಂದು ಬಾಂಡಿಂಗಲ್ಲಿರುವಂಥ ಒಂದು ಒಳ್ಳೆತನ ಅಂತ ಹೇಳ್ಬೋದು.
ಕಾವು ಬೇಡ ಅಂದ್ರೆ ಬೇಡ, ಬೇಕು ಅಂದ್ರೆ ಬೇಕು.
ಹಾಗೆ ಇರಬೇಕು ಲೈಫಲ್ಲಿ. ಆ್ಯಂಡ್ ಗಿಲ್ಲಿ ಕೂಡ ಅಷ್ಟೇ ಗುರು, ತುಂಬ ರೆಸ್ಪೆಕ್ಟ್ ಇಟ್ಟಿದ್ದಾರೆ ಆ್ಯಂಡ್ ಫನ್ನಾಗಿಯೂ ಕೂಡ ಇರ್ತಾರೆ. ಕಾವ್ಯ ಕೂಡ ಅಷ್ಟೇ, ಹೆವಿ ಅವರು ಕೂಡ ಉರ್ಸ್ತಾರೆ, ಉರ್ಸೋದೇ ಇಲ್ಲ ಅಂತ ಅಲ್ಲ, ಅಣ್ಣ ಅಣ್ಣ ಅಂದ್ಕೊಂಡು. ಬಟ್ ಏನಪ್ಪ ಅಂದರೆ ಹೆವಿ ರೆಸ್ಪೆಕ್ಟ್ ಇದೆ ಗಿಲ್ಲಿ ಮೇಲೆ ಅನ್ನೋದು ಗೊತ್ತಾಗುತ್ತೆ. ಆ್ಯಂಡ್ ತುಂಬ ಸಲ ಅಬ್ಸರ್ವ್ ಮಾಡಿದಿರಾ, ಕೋಪ ಮಾಡ್ಕೊಂಡ್ರೆ ಹೊರ್ಟೋಗುವಂಥದ್ದು, ಆಮೇಲೆ ಗಿಲ್ಲಿ ಅಂತೂ ಬಿಡೋದೇ ಇಲ್ಲ, ಅದು ನೋಡಿದ್ದೀವಿ ನಾವು.
ನೀನ್ ಬಕೆಟ್ ಹಿಡಿತಿದ್ಯಾ ಕಾವ್ಯಂಗೆ?
ಇದು ಬೇಕಾಗಿತ್ತಾ ಅಲ್ಲಿ? ಆ್ಯಕ್ಚುಲಿ ಈಗ ಕಾವ್ಯರ ಬಗ್ಗೆ ಮಾತಾಡ್ತಿರೋದು ಗಿಲ್ಲಿ, ಅದು ಕೂಡ ಚಂದ್ರನ ಜೊತೆ ಮಾತಾಡೋ ರೀತಿ ಇದೆ. ಎಪಿಸೋಡಲ್ಲಿ ಇನ್ನೂ ಹೆಂಗೆಂಗೋ ಇರ್ಬೋದು ಕತೆಗಳಲ್ಲಿ, ಇವಾಗ ಇರೋದನ್ನೇ ನಂಬ್ಕೊಂಡು ಹೇಳೋಕ್ಕೂ ಆಗಲ್ಲ, ಮಾತುಗಳಿಗೆ ರಿಯಾಕ್ಷನ್ ಕೊಡ್ಬೋದು ಅಷ್ಟೇ. ಬಟ್ ಇವಾಗ ಏನಿದೆ ಈ ವರ್ಡು ಬಕೆಟ್ ಹಿಡಿತಿದೆಯಾ ಅನ್ನೋಂಥದ್ದು, ಇದ್ರದ್ದು ಅವಶ್ಯಕತೆ ಇತ್ತಾ ಇಲ್ಲಿ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ, ಓಕೆನಾ? ಈಗ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಕೀಟ್ ಅಂತ ಬಂದಾಗ ಈ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ ಇಲ್ಲಿ ತುಂಬ ಜನ ಆಗ್ಬಿಟ್ಟಿದ್ದಾರೆ, ಓಕೆನಾ? ಬಟ್ ಏನಂದರೆ ಇಲ್ಲಿ ಯಾರು ಯಾರಿಗೂ ಬಕೆಟ್ ಹಿಡಿಯೋಕ್ಕಾಗಲ್ಲ, ಹಿಡಿದು ಏನೂ ಆಗಬೇಕಾಗಿಲ್ಲ. ಯಾರಿಗೋ ಒಂದು ಕಂಫರ್ಟ್ ಝೋನ್ ಇರುತ್ತೆ, ಹಾಗಾಗಿ ಇರ್ತಾರೆ ಅಷ್ಟೇ. ಈಗ ಜಾನ್ವಿ ಆಗ್ಬೋದು, ಅಶ್ವಿನಿ ಆಗ್ಬೋದು, ಆ ಕಂಫರ್ಟ್ ಝೋನ್ ಇತ್ತು, ಇದ್ದರು. ಇವಾಗ ಆಗ್ತಿಲ್ಲ, ಕಷ್ಟ ಆಗ್ತಿದೆ, ದೂರ ಆಗಿದ್ದಾರೆ ಸ್ವಲ್ಪ ಅಷ್ಟೇ. ಕಾವ್ಯ ಮತ್ತು ಗಿಲ್ಲಿ ಅವಾಗಿಂದೂ ಹೊರಗಡೆಯೂ ಕೂಡ ಅಷ್ಟು ಫ್ರೆಂಡ್ಸ್ ಚೆನ್ನಾಗಿರೋದ್ರಿಂದ ಫ್ರೆಂಡ್ ಸರ್ಕಲ್ಲು ತುಂಬ ಚೆನ್ನಾಗಿದ್ದಾರೆ. ಆಮೇಲೆ ಏನು ಗೊತ್ತಾ, ಇಲ್ಲಿ ಕಾವ್ಯನ ಪ್ರಾಬ್ಲಮ್ ಇದೆ. ಇವಾಗ ಎಷ್ಟೋ ಜನಕ್ಕೆ ಇಲ್ಲಿ ಕಾವ್ಯ ಗಿಲ್ಲಿ ಚೆನ್ನಾಗಿರೋದೇ ಇಷ್ಟ ಇಲ್ಲ, ಅದಕ್ಕೋಸ್ಕರ ಇಷ್ಟ ಆಡ್ತಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದರೆ ಚಂದ್ರನ ಜೊತೆನೂ ಅಷ್ಟೇ ಚೆನ್ನಾಗಿದ್ದಾರೆ, ಯಾವಾಗಲೂ ಚಂದ್ರನ ಅದು ಇದನ್ನು ತರಲೆ ಮಾಡ್ಕೊಂಡು ಈಗ ಚಂದ್ರನ ಜೊತೆನೇ ಇರುವಂಥ ಜಾಸ್ತಿ. ಇದೇ ರೀತಿ ಪ್ರತಿಯೊಬ್ಬ ಸ್ಪರ್ಧಿ ಜೊತೆ ಕೂಡ ಹೋಗಿ ಗಿಲ್ಲಿ ಆರಾಮಾಗಿ ಮಾತಾಡ್ಕೊಂಡು ಎಂಜಾಯ್ ಮಾಡೋದು ನಾವು ನೋಡ್ತಾನೆ ಇದ್ದೀವಿ. ಬಟ್ ಎಲ್ಲಿ ಅಲ್ಲೆಲ್ಲೂ ಕೂಡ ಪ್ರಾಬ್ಲಮ್ ಆಗಲ್ಲ. ಕಾವ್ಯನ ಜೊತೆ ಇದ್ದರೆ ಮಾತ್ರ ಕಷ್ಟ. ಕಾವ್ಯ ಒಂದು ಹೇಳಿದ್ರು ಗೊತ್ತಾ, ನೆನಪಿರ್ಬೋದು ಎಪಿಸೋಡಲ್ಲಿ, ಇವಾಗೆಲ್ಲ ಸ್ವಲ್ಪ ದಿನದಿಂದ ಇಲ್ಲಿ ಅವ್ರನ್ನ ಇವ್ರನ್ನ ದೂರ ಮಾಡೋ ಪ್ರಯತ್ನ ನಡೀತಾನೆ ಇದೆ. ಆದರೆ ನಾವಿಬ್ಬರು ನಾವು ಬಿಟ್ಕೊಡಲ್ಲ, ನಿಂತ್ಕೊಂಡೆ ನಿಂತ್ಕೋತೀವಿ ಅಂತ ಒಂದು ಮಾತು ಹೇಳ್ತಾರಲ್ವ. ಯಾಕೆಂದರೆ ಈ ಬಿಗ್ ಬಾಸ್ ಮೇಲೆ ನಡೀತಿರೋ ಕಥೆನೇ ಅದು. ಇವರಿಬ್ಬರನ್ನ ದೂರ ಮಾಡಬೇಕು, ಇವರಿಬ್ಬರ ಮಧ್ಯೆ ತಂದೆ ಹಾಕಬೇಕು ಅಂತ ನೋಡ್ತಾನೆ ಇದ್ದಾರೆ, ಅದು ಆಗ್ತಾನೆ ಇಲ್ಲ, ಮುಂದೆ ಹೋಗ್ತಾನೆ ಇದೆ. ಅದು ಉರಿ ಜಾಸ್ತಿ ಆಗ್ತದೆ ಅಂತ ಕೂಡ ಹೇಳ್ಬೋದು
ಹಂಗ ನೀನ್ ಎಲ್ರಿಗೂ ಹಿಡಿತೀಯ ಜಡ್ಡರ್ ಜನಕ್ಕೆ.
ಅಲ್ವಾ? ಈಗ ನೋಡಿ, ಮಾತಾಡ್ತಾರೆ, ಒಬ್ರ ಹೆಸರು ಕೂಗ್ತಾರೆ ಅನ್ನೋಷ್ಟಕ್ಕೆ ಬಕೆಟ್ ಹಿಡ್ದಂಗ.
ಬಕೆಟ್ ಹಿಡಿಯೋದು ಅಂದರೆ ಏನು ಅಂತ ಮೀನಿಂಗ್ ಇವರೇ ಹೇಳ್ಬೇಕಪ್ಪ, ನನಗೆ ಗೊತ್ತಿಲ್ಲ. ಇವ್ರು ಇವ್ರದ್ದು ಸ್ವಲ್ಪ ನಾಲ್ಗೆ ಸ್ವಲ್ಪ ಇದಿದೆ, ಈ ಲೆವೆಲ್ಗೆಲ್ಲ ಹೋಗಬಾರ್ದು ಅಂತ ಅನ್ಸುತ್ತೆ. ಯಾಕಂದರೆ ನಾನು ಅಂದ್ಕೊಳ್ಳೋಂಥದ್ದು, ಇವ್ರಿಗೆ ಬಿಗ್ ಬಾಸ್ ಮನೆಗೆ ಬಂದ್ರಲ್ಲ ಅವಾಗ ಇದ್ದಂಗೆ ಇದ್ದಾರೆ ಇವತ್ತು ಇಲ್ಲ. ಜಸ್ಟ್ ಪರ್ಸ್ಪೆಕ್ಟಿವ್. ಅವತ್ತು ಆ್ಯಕ್ಚುಲಿ ಬಂದಾಗ ಏನೆಲ್ಲ ಆಡಿದ್ರು ಆ್ಯಂಡ್ ಗಿಲ್ಲಿ ಜೊತೆ ಆಡಿದ್ದೆಲ್ಲ ಹಂಗಾರೆ ಬಕೆಟ್ ಇಟ್ಕೊಂಡು ಕೂತಿದ್ರು. ಹಾಗಾದ್ರೆ ತುಂಬ ಜನ ಹೇಳಿದಾಗ ನಾವು ಅದನ್ನು ಹಂಗೆ ತಗೊಳಕ್ಕೆ ಹೋಗಲ್ಲ, ಯಾಕಂದರೆ ಬಂದಿದ್ದಾರೆ ಏನೋ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೆ, ಮಾಡಲಿ ಪ್ರಾಬ್ಲಮ್ ಇಲ್ಲ ಅಂತೀವಿ. ಬಟ್ ನೋಡಿ ಇವ್ರ ಬುದ್ಧಿಗಳು ಹಿಂಗೆ. ಇವರು ಒಂದು ಸಲ ಯೋಚನೆ ಮಾಡಬೇಕಾಗತ್ತೆ. ನಾನು ಬಂದೆ ಗಿಲ್ಲಿ ಜೊತೆ ಅಷ್ಟೊಂದು ಜೊತೆ ಇದ್ದೆ, ಗಿಲ್ಲಿನೂ ಕೂಡ ನನ್ನ ಜೊತೆ ರಿಷಾ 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 ಅಂತ ಬರ್ತಾಯಿದ್ರು, ಹಂಗಾರೆ ಬಕೆಟ್ ಹಿಡ್ದಂಗೆ ಅದು. <laughs> ಇಲ್ಲಿ ಒಬ್ಬರ ಜೊತೆ ಚೆನ್ನಾಗಿರುವಂಥದ್ದು, ಆನೆಸ್ಟ್ ಆಗಿರುವಂಥದ್ದು, ಒಂದು ಒಳ್ಳೆ ಬಾಂಡಿಂಗ್ ಇಟ್ಕೊಳ್ಳೋದು ಕೂಡ ಬಕೆಟ್ ಅಂದರೆ ಏನಂತ ಹೇಳೋಣ. ಅಯ್ಯೋ ಕ್ರೇಜಿ ಗುರು, ಕಾಟ್ಲೆ ಇದೆಲ್ಲ ನೋಡಿದ್ರೆ.
ಹತ್ರ ನಾನು ಅನ್ನಿಸ್ಕೊಳ್ಳಲ್ಲ ಗಿಲ್ಲಿ.
ಇವಾಗ ಗಿಲ್ಲಿ ಏನು ಹೇಳಿದಾರೆ ಏನು ಕತೆ ಗೊತ್ತಿಲ್ಲ, ಬಟ್ ಇದನ್ನು ವರ್ಡ್ ಯೂಸ್ ಮಾಡಿದರೆ ಅವ್ರು ಅಂದಿದ್ರು ಇವರು ಅಂದಿದ್ದಾರೆ ಅನ್ನೋದು ಮುಗ್ದೋಗುತ್ತೆ. ಬಟ್ ಇದನ್ನ ಬಿಟ್ಟು ಬೇರೆ ಏನೋ ಹೇಳಿದಾರ ಅದು ಎಪಿಸೋಡ್ ಗೊತ್ತಾಗುತ್ತೆ. ಬಟ್ ನಿನ್ನ ಕೈಲಿ ಅನ್ಸ್ಕೊಳ್ಳಲ್ಲ ಗಿಲ್ಲಿ ಅಂತ ಅಂತಿದ್ದಾರಲ್ವ, ಇವ್ರು ಹೆಂಗೆ ಬೇರೆಯವ್ರಿಗಂತಾರೆ? ಪಾಯಿಂಟ್ ಅಲ್ಲ, ಇವ್ರು ಹೇಳ್ಬೋದು ಅವ್ರು ಹೇಳ್ಬಾರ್ದಾ? ಆ್ಯಂಡ್ ಜೊತೆಗೆ ಏನು ಗೊತ್ತಾ, ಫನ್ ವೇ ಇರೋದನ್ನ ಫನ್ ವೇಲೇ ತಗೊಂಡು ಹೋಗ್ಬೇಕಾಗತ್ತೆ. ಅದ್ರ ಜೊತೆಗೆ ವರ್ಡ್ಗಳು ಸೆಲೆಕ್ಷನ್ ಇರುತ್ತಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಬಿಗ್ ಬಾಸ್ ಮನೇಲಿ.
ಬಂದಾಗಿಂದ ಐವತ್ತು ಸತಿ ಕಾವ್ಯ, ಕಾವ್ಯ, ಕಾವ್ಯ.
ನಂಗೆ ಅರ್ಥ ಆಗದಿರೋದು ಕಾವ್ಯ ಅಂದರೆ ಇವ್ರಿಗೆ ಯಾಕೆ ಕುರಿ? ಗಿಲ್ಲಿ ಕಾವ್ಯ ಕಾವು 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 ಅಂದರೆ ಇವ್ರಿಗೇನು ಉರಿ ಅಂತ ಗೊತ್ತಿಲ್ಲ. ನಂಗೆ ಹೇಳ್ತಿಲ್ಲ, ಕಾವು ಅಂದಾಗ ಇವ್ರಿಗೆ ಕಾವು ಏನಾದ್ರು ಬರ್ತಿದ್ಯಾ, ಎಲ್ಲರೂ ಕೊಡ್ತಾ ಇದೆಯಾ, ಅದು ಹೀಟ್ ಜಾಸ್ತಿ ಆಗಿ ಉರಿತಿದ್ಯಾ, ನೋ ಐಡಿಯಾ, ಓಕೆನಾ? ಬಟ್ ಅರ್ಥ ಮಾಡ್ಕೋಬೇಕಾಗತ್ತೆ, ಅವ್ರ ಇಷ್ಟ ಗುರು, ಅವ್ರ ಮನೆ, ಈಗ ಅವ್ರ ಮನೇಲಿ ಅವ್ರು ಹೆಂಗಾರೆ ಇರ್ತಾರೆ, ಅವ್ರ ಇಷ್ಟ ಅದು, ಅವ್ರ ಜೀವನ ಮಾಡ್ತಾರೆ. ಸುದೀಪಣ್ಣ ಅದನ್ನೇ ಹೇಳಿದ್ದಂಥದ್ದು, ಇಲ್ಲಿ ಅವ್ರ ಇಷ್ಟ ಬಂದಂಗೆ ಇರ್ಬೋದು. ಆ್ಯಂಡ್ ಅವ್ರ ಜೀವನ ಮಾಡ್ತಿದ್ದಾರೆ ಅಂದಾಗ ನಾಟಕ ಮಾಡೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಹೊರಗಡೆ ಕೂಡ ಫ್ರೆಂಡ್ಸು, ಈಗ ನಮಗೆಲ್ಲ ನೋಡ್ತಿರ್ಬೋದು, ನಮ್ಮ ಯಾರು Chandraprabha ಅವರು ಕೂಡ ಇದ್ದಾರೆ, ಜೊತೆಲಿ ಆರಾಮಾಗಿ ಫೋನ್ ಮಾಡ್ಕೊಂಡು ಇದ್ದೇ ಇರ್ತಾರೆ. ಇವಾಗ ರಘುವಣ್ಣ ಜೊತೆ ಆಟ ಆಡ್ತಿರೋದು ನಾವು ನೋಡ್ತಿದ್ವಿ ಗಿಲ್ಲಿ, ಬರೀ ಗಿಲ್ಲಿ ಒಬ್ರಿಗೆ ಸ್ಟಿಕ್ ಆನ್ ಆಗಿದ್ದಾರೆ ಅಂದರೆ ನಾನಿವತ್ತು ಇದು ಯಾರು ರಿಷಾ ಅವ್ರ ಪರ ಮಾತಾಡ್ಬೋಯ್ತು, ಗಿಲ್ಲಿ ಹಂಗಿಲ್ಲ. ಕಾವು ಕಾವು ಅನ್ನೋದ್ರಲ್ಲಿ ಏನು ಅರ್ಥ ಇದೆಯೋ, ಎಷ್ಟು ಇದ್ದಾರೆ ಅವ್ರ ಜೊತೆ, ಅದೇ ರೀತಿ ಬೇರೆಯವ್ರ ಜೊತೆ ಕೂಡ ಅಷ್ಟೇ ಇದ್ದಾರೆ. ಇನ್ಫ್ಯಾಕ್ಟ್ ಅಶ್ವಿನಿ ಮೇಡಮ್, ಜಾನ್ವಿ ಯಾ ಯಾರನ್ನೂ ಬಿಟ್ಟಿಲ್ಲ, ಕಾಲೆಳೆಯೋದು, ತಮಾಷೆ ಮಾಡೋದು, ಅವ್ರ ಜೊತೆ ಚೆನ್ನಾಗಿರುವಂಥದ್ದು. ನಿನ್ನೆ ಎಪಿಸೋಡು ನೋಡ್ರಪ್ಪ, ಹಿಂಗಿರಬೇಕಾದ್ರೆ ಇಲ್ಲಿ ಕಂಪ್ಲೀಟ್ಲಿ ರಿಷಾ ತಪ್ಪು ಅಂತ ಅನ್ಸುತ್ತೆ. ಅದ್ರ ಜೊತೆಗೆ ರಿಷಾ ಅವ್ರ ಕಡೆಯಿಂದ ಬರೀ ಮಾತುಗಳು ಜಾಸ್ತಿ ಆಗ್ತಿದೆ ಅಂತೂ ಆಟ ಅಂತೂ ಜಾಸ್ತಿ ಆಗ್ತಿಲ್ಲ, ಆಟ ಕಡೆ ಆಟನೂ ಏನೂ ಬರ್ತಾ ಇಲ್ಲ ಅಷ್ಟೊಂದು. ನೆನ್ನೆ ಟಾಸ್ಕ್ ಚೆನ್ನಾಗಿ ಆಡಿದ್ರು, ಬಟ್ ಏನಂದರೆ ಬೇಕಾಗಿರುವಂಥದ್ದು ಈ ಅನ್ನೆಸೆಸರಿ ಡ್ರಾಮಾಗಳಲ್ಲ. ಯಾಕಂದರೆ ನಾರ್ಮಲಾಗಿ ಮಾತಾಡ್ಬೇಕಾದ್ರೆ ಏನಾರು ಹೇಳ್ಬೇಕಾದ್ರೆ ನಾವು ನಮ್ಮ ಡೈಲಿ ಲೈಫಲ್ಲಿ ಎಂಗೇಜ್ ಆಗಿ ಆಡ್ತೀವ, ಇವೆಲ್ಲ ಫೇಕ್ ಗುರು.
ನನ್ನ ಹತ್ರ ನಿನ್ ಕಾಲ್ ಎಳಿಬೇಡ.
ಓಕೆ, ಮೇ ಬಿ ಈಗ ಗಿಲ್ಲಿ ಜಾಸ್ತಿ ಕಾಲು ಎಳೆಯೋದ್ರಿಂದ ಅವ್ರಿಗೆ ಇಷ್ಟ ಆಗಿಲ್ಲ, ಅದನ್ನು ಹೇಳೋದಿಲ್ಲ ಅರ್ಥ ಇದೆ. ಬಟ್ ಇವಾಗ ಅವರೇ ಇದು ಮಾಡಿಕೊಂಡು ಕಾಲು ಎಳಿಬೇಡ ಅಂದರೆ ಆ್ಯಕ್ಚುಲಿ ಎಲ್ಲ ನಗ್ತಾ ಇದ್ದಾರೆ ಇಲ್ಲಿ, ಅದು ಯಾಕೆಂತ ಗೊತ್ತಿಲ್ಲ. ಬಟ್ ಕಾ ಗಿಲ್ಲಿ ಹೆವಿ ಉರ್ಸ್ತಿರ್ಬೋದು ಅಂತ ಅನಿಸುತ್ತೆ. ಆ್ಯಂಡ್ ನನ್ನ ಪ್ರಕಾರ ಮಂಡ್ಯ ಐಕ್ಳಲ್ಲಿ ಸಿಕ್ಕಾಪಟ್ಟೆ ಉರ್ಸೋ ಟ್ಯಾಲೆಂಟ್ ಇದೆ ಅಂತ ಅನಿಸುತ್ತೆ ಗುರು. ಯಾಕಂದ್ರೆ ನಾನು ಯಾವುದೋ ಸೀಸನ್ ನೋಡಿದ್ದೆ, ಸೀಸನ್ ಸಿಕ್ಸ್ ಅಂತೆ, ಸಿಕ್ಸ್ ಅನಿಸುತ್ತೆ, ಈ ಎಣ್ಣೆ ನಿಮ್ಮದು ಆ ಸಾಂಗ್ ಆಡಿರಲ್ಲ, ಅವರು ಅಷ್ಟೇ ನನಗೆ ಉರ್ಸೋರು.
ವಿಷಯ ಆಯ್ತಾ?
ಕೇಳಬೇಕಾ ಮಾತುಗಳನ್ನ? ಕಾಮಿಡಿ ಪೀಸ್ ಅಂತ ನಾನು ಹೇಳಕ್ಕೆ ಹೋಗಲ್ಲ, ಆದರೆ ಒಂದೇನು ಗೊತ್ತಾ, ಬಂದಿನಿಂದ ಏನೆಲ್ಲ ಮಾಡಿದ್ರು, ಎಷ್ಟು ಡ್ರಾಮಾಗಳು ಮಾಡಿದ್ರು, ಈಗ ಏನು ಗೊತ್ತಾ, ಇವಾಗೆಲ್ಲ ಉಲ್ಟಾ ಪಲ್ಟಾ ಆಗ್ತದೆ. ಆ್ಯಂಡ್ ಚೇಂಜ್ ಆಗೋದು ಏನಿದೆ ಅದು ಸಿಚುವೇಶನ್ ತಕ್ಕಂಗೆ ಚೇಂಜ್ ಆಗ್ತದೆ ಅಂತ ಕೂಡ ನಂಗೆ ಅರ್ಥ ಆಗುತ್ತೆ. ಆದರೆ ಬಟ್ ಏನೋ ಅಂದ್ಕೊಂಡು ಬಂದು ಇನ್ನೇನೋ ಮಾಡೋಕ್ಕೋಗಿ ಇನ್ನೇನೋ ಆಗ್ತಿದೆಯಲ್ಲ, ಆ್ಯಂಡ್ ಜೊತೆಗೆ ಫ್ರಸ್ಟ್ರೇಷನ್ ಗೊತ್ತಾಗ್ತದೆ ಅವ್ರದ್ದು. ಸೊ ಎಲ್ಲಿಗೆ ಹೋಗ್ಬಿಟ್ಟೋ ಏನು ಕತೆ ಗೊತ್ತಿಲ್ಲ, ಕಾದ್ ನೋಡೋಣ.
ಅವಳೆಲ್ಲ ಫ್ರೀ ಪ್ರಾಡಕ್ಟ್, ನೀನು ಫ್ರೀ ಪ್ರಾಡಕ್ಟ್, ಅವಳೇ
ಫಸ್ಟ್ ಹೇಳ್ದವ್ರು ಯಾರು? ನೀನು ಬಕೆಟ್, ನೀನು ಡ್ರಮ್ಮು.
ಎಲ್ಲ ಹಿಂದೆ ನಗ್ತಿದ್ದಾರೆ, ಜೊತೆಗೆ ಫ್ರೀ ಪ್ರಾಡಕ್ಟ್ ಅಂತೆ. ಅಯ್ಯೋ ಏನೇನು ಮಾತುಗಳಾಡ್ತಾವ್ರು ನೋಡು ಗುರು, ಅವರಲ್ಲಿ ಮಂತ್ ಇವರಂತೆ ಗುರು. ಗಿಲ್ಲಿಗೆ ಯಾರು ಬೇಕಾಗಿಲ್ಲ, ಗಿಲ್ಲಿ ಬೆಂಕಿ, ಒನ್ ಮ್ಯಾನ್ ಶೋ ನಡೆಸ್ತಿದ್ದಾರೆ ಅಂತಲೇ ಹೇಳ್ಬೋದು ಬಿಗ್ ಬಾಸಲ್ಲಿ. ಬಟ್ ಏನಪ್ಪ ಅಂದರೆ ಇವರೆಲ್ಲ ಅರ್ಥ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಒಂದಿಷ್ಟು ಇದೆ ಅನ್ನೋದು ಗೊತ್ತಾಗ್ತದೆ ಅಲ್ಲಿ, ತಪ್ಪಿದೆ ಗುರು ನನ್ನ ಪ್ರಕಾರ. ಆ್ಯಂಡ್ ಜೊತೆಗೆ ನೀವು ಜಗಳ ಆಡಿ ಮಾತಾಡಿ ತಪ್ಪಿಲ್ಲ ಹರೀಶ್ ಅವರು, ಬಟ್ ವರ್ಡ್ಗಳ ಸೆಲೆಕ್ಷನ್ನು ಮತ್ತು ನೀವು ಯಾರು ಅದನ್ನು ಮಾತಾಡಿ ಅಂತ ಹೇಳೋದಕ್ಕೆ ಕಾವು ಅಂತಂದರೆ ಇವ್ರಿಗೇನು ಕಷ್ಟ, ಅದು ಅವರಿಬ್ಬರು ಪರ್ಸ್ನಲ್ಲು. ಜೊತೆಗೆ ಗಿಲ್ಲಿ ಒಬ್ಬರ ಜೊತೆನಿದ್ದರೆ ಕ್ವಶನ್ ಮಾಡಿ ತಪ್ಪು ಅಂತ ಅವಾಗ ಸರಿ ಅಂತ ಅನ್ಸುತ್ತೆ ನನಗೂ ಕೂಡ. ಗಿಲ್ಲಿ ಎಲ್ಲರ ಜೊತೆನಿದ್ದಾರೆ, ಬಟ್ ನಿಮ್ಗೆ ಏನು ಕಷ್ಟ, ಹೈಲೈಟ್ ಆಗ್ತಿದ್ದಾರೆ ಅಂತನಾ ಏನೋಪ್ಪ. ತುಂಬ ವಿಷಯಗಳು ಬದಲಾಗ್ತದೆ, ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಗೈಸ್, ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.